ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮನೆಯಲ್ಲಿ ನಿಂಬೆಹಣ್ಣು ಇದೆಯಾ? ಹೌದು, ನಿಂಬೆಹಣ್ಣು ಇತ್ತಂದರೆ ಮುಗೀತು ನೋಡಿ. ಒಂದು ಒಳ್ಳೆಯ ಟಿಪ್ ಆಗುತ್ತೆ. ಈ ಟಿಪ್ಪಿಂದ ನೀವು ಹೊರಗಡೆ ಖರ್ಚು ಮಾಡೋದೇ ಬೇಕಾಗೋದಿಲ್ಲ, ಲಕ್ಷಾನುಗಟ್ಟಲೆ ಸಾವಿರಗಟ್ಟಲೆ ದುಡ್ಡು ಇಡೋದೇ ಬೇಕಾಗೋದಿಲ್ಲ. ಹೆಚ್ಚಾಗಿ ಈಗ ಸೀಸನ್ ಇರೋದು ಕೆಮ್ಮು ನೆಗಡಿ. ಕೆಮ್ಮು ನೆಗಡಿ ಆಯ್ತಂದರೆ ಮುಗೀತು, ಹಾಸ್ಪಿಟ್ಲಿಗೆ ಓಡಬೇಕು, ಸಾವಿರಗಟ್ಟಲೆ ದುಡ್ಡಿಟ್ಟು ಬರಬೇಕು. ಆದರೆ ಈ ಒಂದು ಮನೆ ಮದ್ದನ್ನು ಟ್ರೈ ಮಾಡಿದರೆ ಎಷ್ಟೇ ಹಳೆಯ ಕಫ ಇರಲಿ, ಕೆಮ್ಮಿನಲ್ಲಿರುವಂಥ ಗಂಟ್ಲು ಕೆರೆಕ್ತಾ ಇರಲಿ, ಎಲ್ಲ ಕೂಡ ಮಾಯ ಆಗುತ್ತೆ. ಬರೀ ಲಿಂಬೆಹಣ್ಣು ಇದ್ದರೆ ಸಾಕು ನೋಡಿ. ಹಾಗಿದ್ರೆ ಬನ್ನಿ ಯಾವ ರೀತಿ ಅಂತ ನಿಮಗೆ ಇವತ್ತು ಮನೆ ಮದ್ದನ್ನು ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫಸ್ಟು ನೋಡಿ, ಇಲ್ಲಿ ನಿಂಬೆಹಣ್ಣು ಏನಿದೆ ಅದನ್ನು ಅರ್ಧ ಕಟ್ ಮಾಡ್ಕೊತಾ ಇದ್ದೀನಿ. ಎರಡೂ ಭಾಗನ ಕಟ್ ಮಾಡಿಕೊಂಡು ಅದರೊಳಗಡೆ ಇರುವಂಥ ಬೀಜ ಏನಿದೆ ಅದನ್ನು ತಕ್ಕೋಬೇಕು. ಎಷ್ಟು ಹಳೆಯ ಕೆಮ್ಮಿದ್ರೂ ಪರವಾಗಿಲ್ಲ, ಎಲ್ಲ ಕೂಡ ಕರಗೋಗ್ಬಿಡುತ್ತೆ. ಕಫ ಆಗಿದ್ದರೆ, ಎದೆಯಲ್ಲಿ ಕಫ ಕುಂತಿದ್ರೆ, ನೆಗಡಿ ಜಾಸ್ತಿ ಇದ್ದರೆ, ಈ ಮಳೆ ಚಳಿದಲ್ಲಂತೂ ನೆಗಡಿ ಕೆಮ್ಮು ಜ್ವರ ಹೆಚ್ಚಾಗುತ್ತೆ. ಅದರಲ್ಲಿ ನೆಗಡಿ ಮತ್ತು ಕೆಮ್ಮು ಏನಾದರೂ ಆಯ್ತಂದರೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಮನೆ ಮದ್ದನ್ನು ನೀವು ಟ್ರೈ ಮಾಡೋದ್ರಿಂದ ಎಲ್ಲೂ ಕೂಡ ಖರ್ಚು ಮಾಡೋದು ಬೇಡ, ಲಕ್ಷಾಂತರ ರೂಪಾಯಿ ದುಡ್ಡನ್ನ ಉಳಿಸ್ತೀರ. ಫಸ್ಟ್ ನೋಡಿ, ಇಲ್ಲಿ ನಾನಿಲ್ಲಿ ಕರಿಮೆಣಸನ್ನು ತೊಗೊಂಡಿದ್ದೀನಿ. ಕರಿಮೆಣಸು ಏನಿದೆ ಸಣ್ಣದಾಗಿ ಪುಡಿ ಆಗಬೇಕು, ಆ ರೀತಿ ಜಜ್ಕೊಳ್ಳಿ. ಇಲ್ಲ ಅಂತಂದರೆ ಕ್ರಷ್ ಆದ್ರೂ ಸಾಕು, ನೀಟಾಗಿ ಪುಡಿ ಆಗಬೇಕು. ಈ ಇದು ಕಾಳು ಥರ ಇರಬಾರ್ದಷ್ಟೇ. ಸಣ್ಣದಾಗಿ ಕುಟ್ಕೊತಾ ಇದ್ದೀನಿ ನೋಡಿ, ಈ ರೀತಿ ಸಣ್ಣದಾಗಿ ಕರಿಮೆಣಸಿನಿದೆ. ಕರಿಮೆಣಸಿನಲ್ಲಿ ನೆಗಡಿನ ಓಡಿಸೋಷ್ಟು ಸ್ಟ್ರಾಂಗ್ ಇಂಗ್ರೀಡಿಯೆಂಟ್ ಅದು. ಹಾಗಾಗಿ ಅದನ್ನು ಕಂಪಲ್ಸರಿ ನೀವು ಬಳಸಲೇಬೇಕಾಗತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲಿ ನಾನೀಗ ಅಜ್ವೈನ ಆ್ಯಡ್ ಮಾಡ್ತಾಯಿದ್ದೀನಿ. ಅಜ್ವೈನ್ ಅಷ್ಟೇ ನಮ್ಮ ಬಾಡಿಗೆ ಕಫ ಕರಗೋಕೆ ಮತ್ತು ಕೆಮ್ಮು ಜಾಸ್ತಿ ಆದರೆ ಈ ಮಕ್ಕಳಿಗೆಲ್ಲ ಅಜ್ವೈನ್ನ ನೆತ್ತಿ ಮೇಲೆ ಇಡಿ ಅಂತೆಲ್ಲ ಹೇಳ್ತಾರೆ ನೋಡಿ. ಯಾಕಂತಂದರೆ ಕೆಮ್ಮು ಆಗಬಾರ್ದು, ಕೆಮ್ಮಿನ ಒಂದು ಶಕ್ತಿ ಏನಿದೆ ನೋಡಿ, ಕೆಮ್ಮು ಜಾಸ್ತಿ ಆದಾಗ ಅದನ್ನು ಕಂಟ್ರೋಲ್ ಮಾಡೋ ಶಕ್ತಿ ಏನಿದೆ ಅಜ್ವೈನಲ್ಲಿ ಇರುತ್ತೆ. ಹಾಗಾಗಿ ಅಜ್ವೈನ ಆ್ಯಡ್ ಮಾಡ್ಕೋಬೇಕು. ಅದನ್ನು ಕೂಡ ಅಷ್ಟೇ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊತಾ ಇದ್ದೀನಿ. ಈಗ ರೆಡಿಯಾಗಿದೆ ನಮ್ಮ ರೆಮಿಡಿ. ಸೊ ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ, ಇವಾಗ ನಿಂಬೆ ಹಣ್ಣನ್ನು ಅರ್ಧ ಭಾಗ ಏನು ಕಟ್ ಮಾಡಿದ್ವಲ್ವ ಅದನ್ನು ತೊಗೊತಾ ಇದ್ದೀನಿ. ಫಸ್ಟ್ ಒಂದು ಹೋಳು ತೊಗೊತಾ ಇದ್ದೀನಿ. ಅದಕ್ಕೀಗ ಈಗ ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ಈ ರೀತಿ ಕರಿಮೆಣಸು ಮತ್ತು ಸ್ವಲ್ಪ ಅಜ್ವೈನು, ಓಂ ಕಾಳು ಏನಂತೀವಲ್ವ, ಸೊ ಅದನ್ನು ಆ್ಯಡ್ ಮಾಡ್ಕೊತಾ ಹೋಗಬೇಕು. ಇದನ್ನು ಎಷ್ಟು ನೀವು ಹೆಚ್ಚು ಹಾಕ್ತಿರಲ್ಲ ಅಷ್ಟು ಜಲ್ದಿ ನಿಮಗೆ ಇದು ಕಡಿಮೆ ಆಗುತ್ತೆ. ಹಾಗೆ ನಿಮಗೆ ಈ ರಿಸಲ್ಟ್ ಏನಿದೆ ಇನ್ಸ್ಟೆಂಟಾಗಿ ಗೊತ್ತಾಗ್ಬಿಡುತ್ತೆ ನೋಡಿ. ಒಂದು ಸತಿ ಟ್ರೈ ಮಾಡಿ ನೋಡಿ. ನಿಂಬೆಹಣ್ಣು, ಕರಿಮೆಣಸು ಹಾಗೆ ಅಜ್ವೈನ್ ಇದ್ದರೆ ಸಾಕು, ಎಷ್ಟು ಸುಲಭವಾಗಿ ಕೆಲಸ ಮುಗಿಯುತ್ತೆ ಅಂತೇಳಿ. ಇದನ್ನು ನೀವು ಪ್ರತಿನಿತ್ಯ ಬಳಸಿದ್ರೂ ಪ್ರಾಬ್ಲಮ್ ಇಲ್ಲ, ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಏನೂ ಇಲ್ಲ. ಹೊರಗಡೆ ಹೋಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಫ ಕರಗಿಸ್ಕೊಳಕ್ಕೋಸ್ಕರ ಏನೇನೋ ಟ್ರೈ ಮಾಡ್ತೀರಂತೆ. ಮನೆಯಲ್ಲೇ ಇದ್ಬಿಟ್ಟು ಒಂದೇ ಒಂದು ಮನೆ ಮದ್ದನ್ನು ಟ್ರೈ ಮಾಡಿ ನೋಡಿ. ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ನೋಡಿ, ಈಗ ಗ್ಯಾಸ್ ಕಟ್ಟೆ ಮೇಲೆ ಗ್ಯಾಸ್ನ ಆನ್ ಮಾಡ್ಕೊಂಡ್ಬಿಟ್ಟು ನಾನೀಗ ಒಂದು ಫೋಕರ್ಸ್ ಹೆಲ್ಪಿನಿಂದ ನಿಂಬೆಹಣ್ಣನ್ನು ಏನಿದೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಕೆಳ ಮೇಲ್ಗಡೆ ಭಾಗಕ್ಕೆ ಸ್ವಲ್ಪ ಗ್ಯಾಸಿಂದ ಬರ್ನಿಂಗ್ ಏನಿದೆಯಲ್ಲ ಅದು ಹತ್ತಬಾರ್ದು. ಸೊ ಸ್ವಲ್ಪ ಮೇಲ್ಗಡೆನೇ ಇಟ್ಕೊಳ್ಳಿ, ಹೈಟ್ನಲ್ಲಿ ಇಟ್ಕೊಳ್ಳಿ.
ಕೆಳಗಡೆ ಏನಿದೆ ನಮ್ಮ ನಿಂಬೆಹಣ್ಣಿನ ಸಿಪ್ಪೆ ಏನಿದೆ ಅದು ಕಲರ್ ಚೇಂಜ್ ಆಗಬೇಕು ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿ ಕಲರ್ ಚೇಂಜ್ ಆಗಬೇಕು. ಹಾಗಾಗಿ ನೀವು ಸ್ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಬಿಸಿ ಮಾಡ್ಕೋಬೇಕು. ಮೇಲ್ಗಡೆ ಭಾಗ ಏನಿದೆ ಅದು ಅಂಟಬಾರ್ದು. ಸೊ ಹಾಗಾಗಿ ನಾನು ಸ್ವಲ್ಪ ಹೈಟ್ನಲ್ಲೇ ಇಟ್ಕೊಂಡಿದ್ದೀನಿ. ಈ ರೀತಿ ಹೈಟ್ನಲ್ಲಿ ಇಟ್ಕೊಂಡ್ಬಿಟ್ಟು ಮಾಡ್ಕೊಂಡ್ಮೇಲೆ ನೋಡಿ ಈಗ ರೆಡಿಯಾಗಿದೆ ನಮ್ಮ. ಈಗ ನಾನೇನು ನಿಮ್ಗೆ ಹೇಳಿದ್ನಲ್ವ, ಸೊ ರೆಡಿಯಾಗಿದೆ ನೋಡಿ. ಇವಾಗ ಇದನ್ನು ನೀವು ಯಾವ ರೀತಿ ಸೇವಿಸಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಯಾಕಂದರೆ ಇದನ್ನು ನೀವು ಎಂಡಿಂಗ್ ತನಕ ನೋಡಿದಾಗೆ ನಿಮಗೆ ಗೊತ್ತಾಗೋದು. ಒಂದು ಅರ್ಧ ನೋಡ್ಕೊಂಡ್ಬಿಟ್ಟು ನಾನು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತೆಲ್ಲ ಅನ್ಕೊಳಕ್ಕೆ ಹೋಗಬೇಡಿ. ಕರೆಕ್ಟಾಗಿ ನೋಡಿದ ಮೇಲೇ ಹೇಳಿ, ಕರೆಕ್ಟಾಗಿ ಇದನ್ನು ಪೂರ ಎಂಡಿಂಗ್ ತನಕ ಈ ವಿಡಿಯೋನ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡಿ ಹನಿ ತೊಗೊಂಡಿದ್ದೀನಿ. ಜೇನುತುಪ್ಪನ ತೊಗೋಬೇಕಾಗುತ್ತೆ. ಜೇನುತುಪ್ಪ ಏನಿದೆ ನಮ್ಮ ಬಾಡಿಯಲ್ಲಿರುವಂತಹ ಒಂದು ಬ್ಯಾಡ್ ಇರುವಂತಹ ಕೊಲೆಸ್ಟ್ರಾಲ್ನೆಲ್ಲ ಹೊರಗಡೆ ಹಾಕುತ್ತೆ. ಹಾಗಾಗಿ ಈ ಜೇನುತುಪ್ಪ ಏನಿದೆ ಇದನ್ನು ನೀವು ಸೇವಿಸೋದು ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣವೇ ಹಲ್ಲು ತಿಕ್ಕಲಾರ್ದೇನೆ ಹಾಗೆ ಎದ್ದ ತಕ್ಷಣವೇ ನೀವು ಇದನ್ನು ಸೇವಿಸಬೇಕಾಗುತ್ತೆ. ಇದನ್ನು ನೀವು ಸೇವಿಸೋದ್ರಿಂದ ನಿಮ್ಮ ಗಂಟ್ಲಲ್ಲಿರುವಂಥ ಕೆರೆತ, ಕಫ ಎಲ್ಲ ಕೂಡ ಮಾಯವಾಗುತ್ತೆ.